ಸೊ ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಂದು ಸಣ್ಣ ಮೀಡಿಯಮ್ ಆಲೂಗಡ್ಡೆಯಿಂದ ಎಷ್ಟು ಚಿಪ್ಸ್ ಮಾಡ್ಬೋದಂತ ನೋಡೋಣ ಬರ್ರಿ. ಸೊ ಮೊದಲಿಗೆ ಒಂದು ಸಣ್ಣ ಆಲೂಗಡ್ಡೆ ತೊಗೊಂಡೇವಿ. ಅದನ್ನು ಮ್ಯಾಗಿಂದ ಸಿಪ್ಪಿನ ಈ ರೀತಿ ತಕ್ಕೊಂಡು ಇಟ್ಕೋಬೇಕು. ಆ ನಂತರ ಒಂದು ಸ್ಲೈಸರ್ ತೊಗೊಂಡು ಅದನ್ನು ಚಿಪ್ಸ್ ಆಗಿ ಮಾಡಬೇಕು. ಸೊ ನೋಡ್ಬೋದು ಎಷ್ಟು ಚಿಪ್ಸ್ ಬಂದಾವ ಒಂದು ಸಣ್ಣ ಆಲೂಗಡ್ಡೆ. ಆ ನಂತರ ಇದನ್ನು ನೀರಿನೊಳಗೆ ಹಾಕಿ ಸ್ವಲ್ಪ ಹೊತ್ತು ಹಿಂಗೆ ಬಿಡಬೇಕು. ಆಮೇಲೆ ಒಂದು ನಿಮಿಷ ಇದನ್ನು ಬಿಸಿನೀರೊಳಗೆ ಕುದಿಸ್ಬೇಕು. ನಂತರ ಇದನ್ನು ನೆರಳಿನೊಳಗೆ ಒಂದು ಅರ್ಧ ತಾಸು ಒಣಗಿಸ್ಬೇಕು. ಸೊ ಇಲ್ಲಿ ಎಣ್ಣೆ ಕಾಯಕಿಟ್ಟೇವಿ, ಅದರೊಳಗೆ ಈ ಚಿಪ್ಸ್ ಹಾಕಿ ಕರಿಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸೊ ನೋಡ್ಬೋದು ಫ್ರೆಂಡ್ಸ್, ನಾವು ಒಂದು ಸಣ್ಣ ಮೀಡಿಯಮ್ ಆಲೂಗಡ್ಡೆಯಿಂದ ಇಷ್ಟು ಕೂಡ ಚಿಪ್ಸ್ ರೆಡಿ ಮಾಡೇವಿ. ಸೊ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಧನ್ಯವಾದಗಳು.